ನಮ್ಮ ನಮ್ಮ ಖಾಸಿ ಖಾಸಗಿ ಕಾರ್ಯಕ್ರಮ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಮದುವೆ ಇತ್ತು ಅದಕ್ಕೆ ಬಂದಿದ್ದೀನಿ ಬಜೆಟ್ ನಾಳೆ ಬಜೆಟ್ ಬಹುಶಃ ನಮ್ಮ ರಾಜ್ಯಕ್ಕೆ ಈ ಬಜೆಟ್ ಒಂದು ಹೊಸ ದಿಕ್ಸೂಚಿ ಕೊಡ್ತದೆ ಕಂಪ್ಲೀಟ್ ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಲಿಕ್ಕೆ ನಾವು ಹೆಂಗೆ ಲಾಸ್ಟ್ ಎಂಟು ತಿಂಗಳು ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದ್ದೀವೋ ಅದೇ ರೀತಿ ಫುಲ್ ಫ್ಲೆಡ್ಜಲ್ಲಿ ಜನರ ಬದುಕನ್ನು ಶಕ್ತಿ ತುಂಬಲಿಕ್ಕೆ ಕಾರ್ಯಕ್ರಮ ರೂಪಿಸಿದ್ದೀವಿ ಇದಲ್ಲದೆ ಅನೇಕ ಬದಲಾವಣೆ ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ ನಾಳೆ ಮುಖ್ಯಮಂತ್ರಿಗಳು ಹತ್ತು ಕಾಲು ಗಂಟೆಗೆ ಬಜೆಟನ್ನು ರಾಜ್ಯದ ಜನತೆಗೆ ಮಂಡಿಸ್ತಾರೆ ಇದು ಭಾಳ ಆಶಾದಾಯಕವಾಗಿರುವಂಥ ಒಂದು ಬಜೆಟ್ ಇದು ನೋಡಿ ಬೇಕಾದಷ್ಟು ಎಲ್ಲ ಈಗಾಗಲೇ ನಾವು ನೀರಾವರಿ ಬಗ್ಗೆಲ್ಲ ಚಿಂತನೆ ಮಾಡಿದ್ದೀವಿ ಬೇರೆ ಬೇರೆಲ್ಲ ಚಿಂತನೆ ಮಾಡಿದ್ದೀವಿ ಬಜೆಟ್ದ ನಾನು ಹತ್ರ ಎಲ್ಲ ಹೇಳಂಗೂ ಇಲ್ಲ ಅದು ನಾಳೆ ನಿಮ್ಗೆ ಗೊತ್ತಾಗ್ತದೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಬೇಕು ಅಂತ ಹೇಳಿ ಮಟ್ಟ ಜಗದ್ಗುರು ವಿವಿಧ ಒತ್ತಾಯ ಮಾಡಿದ್ದಾರೆ ಏನು ಇದೆ ಪಕ್ಷ ಟಿಕೆಟ್ ಯಾರಿಗೂ ನಾವು ನಾನಾಗಲಿ ಇನ್ನೊಬ್ಬರಲ್ಲಿ ಮಾಡೋದಾರಲ್ಲ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತೇನೆ ಪಕ್ಷದ ಹೈಕಮಾಂಡು ಬಹಳ ಜನ ಆಕಾಂಕ್ಷಿಗಳಿದ್ದಾರೆ ಸರ್ವೆ ಇದೆ ಸರ್ವೆ ನಾಯಕರುಗಳೆಲ್ಲ ಹೇಳಬೇಕು ಸರ್ವೆ ಹೇಳಬೇಕು ಇಲ್ಲಿ ವ್ಯಕ್ತಿಗತವಾದಂತ ವಿಚಾರದಲ್ಲಿ ನಾವು ಮಾಡೋದಿಲ್ಲ ಪಕ್ಷ ಪಕ್ಷದ ಸಿದ್ಧಾಂತದ ಮೇಲೆ ಬಾಂಡ್ ಕೊಡಬೇಡಿ ಅಂತ ಹೇಳಿದೆ ಟ್ರಾನ್ಸ್ಪರೆನ್ಸಿ ಇದಾಗ್ತದೆ ಯಾರು ಕೊಟ್ಟವ್ರು ಅದ್ರ ಲೆಕ್ಕ ಇಡ್ಲಿ ಅಂತ ಹೇಳ್ತಾರೆ

ಬಿಡಿ ಹಂಗಾರೆ ಜನ ಎಲ್ಲ ಸರಿಯಾಗಿ ಉತ್ತರ ಕೊಡ್ತಾರೆ ಬಿಡಿ ಮಹದಾಯಿ ಯೋಜನೆಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಕೇಂದ್ರ ಸರ್ಕಾರ ನಾವು ಯಾರೇ ಇದ್ರ ಬಗ್ಗೆ ನಮಗೆ ಸಹಕಾರ ಕೊಡ್ತಾ ಇಲ್ಲ ನಾನು ಟೆಂಡರ್ ಕೂಡ ಕರೆದಿದ್ದೀನಿ ಟೆಂಡರ್ ಅದನ್ನೇ ಹೇಳ್ತಾ ಇದೀನಿ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಹಿಂದೆ ನಮ್ಮ ಎಲೆಕ್ಷನ್ ಮುಂಚಿತವಾಗಿ ಬಿ ಜೆ ಪಿ ಸಂಭ್ರಮ ಆಚರಣೆ ಮಾಡಿದ್ರು ನೀವು ಆ ಸಂಭ್ರಮ ಆಚರಣೆಗೆ ಉತ್ತರವನ್ನು ಈ ಭಾಗದ ಎಲ್ಲ ಬಿ ಜೆ ಪಿ ನಾಯಕರುಗಳಿಗೆ ಸಂಸತ್ ಸದಸ್ಯಗಳಿಗೆ ಕೇಳಬೇಕು ಹೇಳಿ ತಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ ನಿಗಮ ಮಂಡಳಿಗಳಿಗೆ ನೇಮಕಾತಿಯನ್ನು ಮಾಡ್ತೀವಿ ಕಾರ್ಯಕರ್ತರ ನೇಮಿಸ್ತೀವಿ ಅಂತ ಹೇಳಿದ್ರಿ ಆಮೇಲೆ ಪದಾಧಿಕಾರಿಗಳ ಪಟ್ಟಿನೂ ತಮ್ಮಲ್ಲಿ ಯಾರು ನಿಮ್ಗೆ ಇಷ್ಟ ಇದೆ ನಾಳೆ ಬಜೆಟ್ ಎಲ್ಲ ಮುಗಿಲಿ ಆಮೇಲೆ